ಶ್ರೀ ಗುರುಭ್ಯೋ ನಮಃ. ಜೈ ಚಿದಂಬರ. ಅತಿಲೋಭಾತ್ ಕುಬೇರೋಪಿ ದರಿದ್ರೋ ನಿಶ್ಚಿತಂ ಭವೇತ್, ಮಿತವ್ಯಯಾತ್ ದರಿದ್ರೋಪಿ ನಿಶ್ಚಿತಂ ಧನವಾನ್ ಭವೇತ್. ಅತಿಯಾದ ಲೋಭದಿಂದ ಎಂಥ ಕುಬೇರನು ಶ್ರೀಮಂತನು ಬಡವನಾಗುತ್ತಾನೆ. ಹೇಗೆಂದರೆ, ಹಣ ಕೂಡಿಡುವ ಲೋಭದಿಂದ ಶ್ರೀಮಂತನು ಜಿಪುಣನಾಗುವನು ಮತ್ತು ತನ್ನ ದುಡಿಮೆಯ ಹಣವನ್ನು ಯಾವುದಕ್ಕೂ ವ್ಯಯಿಸದೆ ಸೌಕರ್ಯಗಳಲ್ಲಿ ಅಗತ್ಯಗಳಿಗೂ ಖರ್ಚು ಮಾಡ್ತಾನೆ. ಬಡವನಂತೆ ಬಾಳುವನು. ಇಂಥ ಬಾಳು ದರಿದ್ರವಲ್ಲದೆ ಮತ್ತಿನ್ನೇನಾಗ್ತದೆ ಹೇಳ್ರಿ. ಆದರೆ ಒಬ್ಬ ಬಡವ ತನ್ನ ದುಡಿಮೆಯ ಹಣವನ್ನು ಎಷ್ಟು ಬೇಕೋ ಅಷ್ಟು ಹಿತಮಿತವಾಗಿ ಬಳಸಿದರೆ ಶ್ರೀಮಂತನಂತೆ ಬಾಳ್ತಾನೆ, ಅದು ನಿಶ್ಚಿತ ಅಲ್ವಾ? ಅಷ್ಟೇ ಯಾಕ, ಅವನ ಸಂತೃಪ್ತ ಬಾಳು ಅವನ ಸಂಪತ್ತಿನಲ್ಲಿ ಹೆಚ್ಚಳಕ್ಕೆ ಕಾರಣ. ಅವನು ನಿಜಕ್ಕೂ ಶ್ರೀಮಂತನಾಗ್ತಾನೆ. ಆದ್ದರಿಂದ ಲೋಭ ಬಿಟ್ಟು ಹಿತಮಿತವಾಗಿ ಖರ್ಚು ಮಾಡುವುದು ಜಾಣತನ. ಜೈ ಚಿದಂಬರ.